ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಬ್ಯಾಡಗಿ ಕೃಷಿ ಮಾರ್ಕೆಟೆಯ ಈ ಸೋಮವಾರದ ಒಣಮೆಣಸಿನಕಾಯಿ ಎಷ್ಟು ರೇಟು ನಡೆದಿದೆ ಅನ್ನೋದು ಈ ವಿಡಿಯೋದಲ್ಲಿ ನೋಡ್ತಿದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಿನಾಂಕ 8 ಏಪ್ರಿಲ್ 2024ನ ಈ ಸೋಮವಾರದ ಬ್ಯಾಡಗಿ ಕೃಷಿ ಮಾರ್ಕೆಟೆಯ ಒಣಮೆಣಸಿನಕಾಯಿ ಬೆಲೆಗಳನ್ನು ನಾವು ನೋಡ್ತಿದ್ದೀವಿ. ಇಲ್ಲಿ ನಾವು ಮೊತ್ತ ಬಂದ ಚೀಲಗಳು ಬಂದು 38,768 ಚೀಲಗಳೆಂಬುದು ಬ್ಯಾಡಗಿ ಕೃಷಿ ಮಾರ್ಕೆಟ್ಟಿಗೆ ಒಣಮೆಣಸಿನಕಾಯಿ ಬಂದಿವೆ. ಇನ್ನು ನಾವು ಡಬ್ಬಿ ಒಣಮೆಣಸಿನಕಾಯಿ, ಟಾಪ್ ಕ್ವಾಲಿಟಿ ಇರುವಂಥ ಡಬ್ಬಿ ಒಣಮೆಣಸಿನಕಾಯಿ ಬಂದು ₹36,219 ರೇಟ್ ಎಂಬುದು ನಡೆದಿದೆ. ಇದು ಬಂದು ಎಲ್ಲೋ ಒಂತಲ್ಲಿ ಇದರ ₹36,219 ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ಮೀಡಿಯಮ್ ಕ್ವಾಲಿಟಿ ಒಣಮೆಣಸಿನಕಾಯಿ ನೋಡಿದ್ರೆ 30,829. ಇನ್ನು ಕಡಿಮೆ ಬೆಲೆ ಬಂದು ₹2,599 ರೇಟ್ ಎಂಬುದು ನಡೆದಿದೆ ಡಬ್ಬಿ ಒಣಮೆಣಸಿನಕಾಯಿ. ಇನ್ನು ಕಡ್ಡಿ ಒಣಮೆಣಸಿನಕಾಯಿ ನೋಡಿದರೆ ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು ₹31,239 ರೇಟ್ ಎಂಬುದು ಬ್ಯಾಡಗಿ ಕೃಷಿ ಮಾರ್ಕೆಟಲ್ಲಿ ನಡೆದಿದೆ. ಅದೇ ವಿಧವಾಗಿ ಮಧ್ಯಸ್ಥ ಬೆಲೆ ಬಂದು ₹23,709 ರೇಟ್ ಎಂಬುದು ಮೀಡಿಯಮ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ನಡೆದಿದೆ. ಅದೇ ವಿಧವಾಗಿ ಇನ್ನು ಸ್ಟಾರ್ಟಿಂಗ್ ಬೆಲೆ ಲೋ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು ಬಿಳಿಕಾಯಿ ₹2,159. ಇನ್ನು ನಾವು ಗುಂಟೂರು ಒಣಮೆಣಸಿನಕಾಯಿಯನ್ನು ನೋಡಿದರೆ ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು ₹17,209 ರೇಟ್ ಎಂಬುದು ನಡೆದಿದೆ. ಅದೇ ಮತ್ತು ಮಧ್ಯಸ್ಥ ಬೆಲೆ ಅಂದರೆ ಮೀಡಿಯಮ್ ಕ್ವಾಲಿಟಿ ಒಣಮೆಣಸಿನಕಾಯಿ ₹11,469 ರೇಟ್ ಎಂಬುದು ಗುಂಟೂರು ಒಣಮೆಣಸಿನಕಾಯಿ ಹೋಗಿದೆ. ಇನ್ನು ನಾವು ಸಿಜೆಂಟಾ 2043 ಒಣಮೆಣಸಿನಕಾಯಿ ನೋಡಿದರೆ ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು 14,000. ಅದೇ ವಿಧವಾಗಿ ಮೀಡಿಯಮ್ ಕ್ವಾಲಿಟಿ ₹13,000 ರೇಟ್ ಎಂಬುದು ಸಿಜೆಂಟಾ 2043 ಒಣಮೆಣಸಿನಕಾಯಿ ನಡೆದಿದೆ. ಮತ್ತು ಸಿಜೆಂಟಾ 5531, Syngenta 553 best quality ಒಣಮೆಣಸಿನಕಾಯಿ ಬಂದು 9,500ದಿಂದ ₹12,000ವರೆಗೂ ರೇಟ್ ಎಂಬುದು ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಎಂಬುದು ನಡೆದಿದೆ. ಸ್ನೇಹಿತರೆ, ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಸ್ನೇಹಿತರೆ, ಇಲ್ಲಿ ಓವರಾಲ್ ಆಗಿ ನಾವು ಬ್ಯಾಡಗಿ ಕೃಷಿ ಮಾರ್ಕೆಟಲ್ಲಿ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡಿದರೆ ಡಬ್ಬಿ ಒಣಮೆಣಸಿನಕಾಯಿ ಆಗಲಿ ಮತ್ತು ಕಡ್ಡಿ ಒಣಮೆಣಸಿನಕಾಯಿ ಆಗಲಿ ರೇಟ್ ಎಂಬುದು ಸ್ವಲ್ಪ ಕಡ್ಡಿ ಒಣಮೆಣಸಿನಕಾಯಿ ಹೋದ ಗುರುವಾರಗಿಂತ ಈ ವಾರ ಸ್ವಲ್ಪ ಹೆಚ್ಚಿನ ಬೆಲೆ ಎಂಬುದು 31,239 ರೂಪಾಯಿ ರೇಟ್ ಎಂಬುದು ನಡೆದಿದೆ. ಅದೇ ವಿಧವಾಗಿ ಡಬ್ಬಿ ಒಣಮೆಣಸಿನಕಾಯಿ ನೋಡಿದರೆ 36,219 ರೂಪಾಯಿ ರೇಟ್ ಎಂಬುದು ನಡೆದಿದೆ ಸ್ನೇಹಿತರೆ. ಇನ್ನಂದರೆ ಹೋದ ತಿಂಗಳು ಕಂಪೇರ್ ಮಾಡಿದರೆ, ಅಂದರೆ ಮೊದಲ ಆಗಿ ನಡೆದ ಒಣಮೆಣಸಿನಕಾಯಿ ಕಂಪೇರ್ ಮಾಡಿದ್ರೆ ಈ ತಿಂಗಳು ಆಗಲಿ ಹೋದ ತಿಂಗಳ ಮಾರ್ಚ್ ತಿಂಗಳಲ್ಲಿ ರೇಟ್ ಎಂಬುದು ಬಹಳ ಕುಸಿತ ಅಂತ ಕಂಡು ಬಂದಿದೆ ಸ್ನೇಹಿತರೆ. ಇದಿಷ್ಟು ಓವರಾಲ್ ಆಗಿ ಬ್ಯಾಡಗಿ ಕೃಷಿ ಮಾರ್ಕೆಟಲ್ಲಿ ನಡೆದ ಒಣಮೆಣಸಿನಕಾಯಿ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲ್ವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ವೀಡಿಯೋಸ್ ಅನ್ನೋದು ಪ್ರತಿ ವೀಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಎಲ್ಲರಿಗೂ ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.